ವಾಮದೇವ ಮುಖೋದ್ಭೂತಂ ನಂದಿಗೋತ್ರಾಧಿನಾಯಕಂ ವೃಷ್ಟಿಸೂತ್ರಕೃತೋ ವಂದೇ ಮರುಳಾರಾಧ್ಯಂ ಜಗದ್ಗುರು. ನೆಲ್ಲಿಹರವಿ ಗ್ರಾಮದಲ್ಲಿ ವೇದಮೂರ್ತಿ ಚೆನ್ನಯ್ಯನವರ, ವೇದಮೂರ್ತಿ ಹುಚ್ಚಯ್ಯನವರ ನಿವಾಸಕ್ಕೆ ದಯಮಾಡಿಸಿ ಶಿವಪೂಜಾ ಅನುಷ್ಠಾನದ ನಿಮಿತ್ತವಾಗಿ ನಡೆದಿರುವಂತಹ ಧರ್ಮ ಸಮಾರಂಭದ ನೇತೃತ್ವವನ್ನು ವಹಿಸಿ ಧರ್ಮ ಸಂದೇಶವನ್ನು ನೀಡಿರುವ ಬ್ಯಾಹಟ್ಟಿ ಹಿರೇಮಠದ ಶಟಸ್ಥಲ ಬ್ರಹ್ಮಿ ಮರುಳಸಿದ್ಧ ಶಿವಾಚಾರ್ಯ ಸ್ವಾಮೀಜಿಯವರೇ, ಇದೀಗ ತಾನೇ ಆಗಮಿಸಿ ಶಿವಪೂಜೆಯನ್ನು ನೆರವೇರಿಸುತ್ತಿರುವ ಕಲಘಟಗಿ 12 ಎತ್ತಿನ ಮಠದ ಶಟಸ್ಥಲ ಬ್ರಹ್ಮಿ ರೇವಣಸಿದ್ಧ ಶಿವಾಚಾರ್ಯ ಸ್ವಾಮೀಜಿಯವರೇ, ವಿಶೇಷವಾಗಿ ಈ ಊರಿನ ಜೊತೆಗೆ ಉತ್ತಮ ಬಾಂಧವ್ಯವನ್ನಿರಿಸಿಕೊಂಡು ಜಗದ್ಗುರುಗಳವರನ್ನ ಸ್ವಾಗತಿಸುವಲ್ಲಿ ತನ್ನ ಸೇವೆಯನ್ನು ಸಲ್ಲಿಸಿರುವಂತಹ ಪಾಲಿಕೊಪ್ಪ ಹಿರೇಮಠದ ವೇದಮೂರ್ತಿ ವೀರೇಶ್ ಶಾಸ್ತ್ರಿಗಳವರ, ಯಾವತ್ತು ನೆಲ್ಲಿಹರವಿ ಗ್ರಾಮದ ಸದ್ಭಕ್ತ ಬಂಧುಗಳೇ, ಮಠಸ್ಥರೇ, ಮಾಹೇಶ್ವರ ಬಳಗವೇ, ತಾಯಿಂದಿರೇ, ಮುದ್ದು ಮಕ್ಕಳೇ, ಸೇರಿದಂತ ನಿಮ್ಮೆಲ್ಲರಿಗೂ ಜಗದ್ಗುರು ಪಂಚಾಚಾರ್ಯರು, ಉಜ್ಜಯಿನಿ ಪೀಠದ ಕ್ಷೇತ್ರನಾಥ ಜಗದ್ಗುರು ಮರುಳು ಸಿದ್ಧರು, ಜಗನ್ಮಾತೆ ಗೌರಿ ದೇವಿ ಅನಂತ ಸನ್ಮಂಗಲಗಳನ್ನು ಅನುಗ್ರಹಿಸಲಿ ಅನ್ನುವಂಥ ಶುಭ ಹಾರೈಕೆಗಳನ್ನು ಆಶೀರ್ವಾದ ಮಾಡತಕ್ಕಂಥವರಾಗಿದ್ದೇವೆ. ಈ ನಾಡು ಸಮೃದ್ಧವಾಗಲಿ, ಸುಭಿಕ್ಷವಾಗಲಿ, ಒಳ್ಳೆಯ ಮಳೆಯಾಗಲಿ, ಒಳ್ಳೆಯ ಬೆಳೆಯಾಗಲಿ, ಬೆಳೆಗೆ ತಕ್ಕ ಮಾರುಕಟ್ಟೆ ಮೌಲ್ಯ ದೊರೆತು ಈ ದೇಶದ ಬೆನ್ನೆಲುಬು ಅನಿಸಿಕೊಂಡಂತಹ ಅನ್ನದಾತ ರೈತನ ಬದುಕು ಉತ್ತಮಗೊಳ್ಳಲಿ, ಎಲ್ಲರ ವ್ಯವಹಾರ ವ್ಯಾಪಾರ ಉದ್ಯೋಗಗಳು ಅಭಿವೃದ್ಧಿಯಾಗಲಿ, ವಧುವರರ ಕಲ್ಯಾಣವಾಗಲಿ, ವಿದ್ಯಾರ್ಥಿಗಳ ಭವಿಷ್ಯ ಉಜ್ವಲವಾಗಲಿ, ಸಂತಾನ ಅಪೇಕ್ಷಿ ದಂಪತಿಗಳಿಗೆ ದೇಶಭಕ್ತ ವಿದ್ಯಾ ವಿನಯ ಸಂಸ್ಕಾರವಂತ ಧರ್ಮನಿಷ್ಠ ಮಕ್ಕಳು ಹುಟ್ಟುವಂತಾಗಲಿ, ಗ್ರಾಮದ, ಪಟ್ಟಣದ, ರಾಜ್ಯದ, ದೇಶದ ಎಲ್ಲ ಜನರು ನಾವಿಂಥ ಜಾತಿಯವರು, ಜನಾಂಗದವರು, ಧರ್ಮದವರು ಅನ್ನೋದಕ್ಕಿಂತ ಬದಲಾಗಿ ನಾವೆಲ್ಲರೂ ಈ ದೇಶದ ಸತ್ಪ್ರಜೆಗಳು, ಭಾರತ ಮಾತೆಯ ಮಕ್ಕಳು, ನಾವೆಲ್ಲರೂ ಭಾರತೀಯರು ಅನ್ನುವಂಥ ಸಮನ್ವಯ ಭಾವ ಎಲ್ಲರಲ್ಲೂ ಒಡಮೂಡುವಂತ ಆಗಲಿ ಅನ್ನುವಂತಹ ಅನಂತ ಸನ್ಮಂಗಲಗಳನ್ನ ನಿಮ್ಮೆಲ್ಲರಿಗೂ ಕೂಡ ಆಶೀರ್ವಾದ ಮಾಡತಕ್ಕಂಥವರಾಗಿದೆ. ನೆಲ್ಲಿಹರವಿ ಗ್ರಾಮದಲ್ಲಿ ಇವತ್ತು ಸಂಭ್ರಮದ ವಾತಾವರಣ. ಯಾಕೆ ಅಂತ ಕೇಳಿದ್ರೆ, ಭಾರತ ಒಂದು ಧಾರ್ಮಿಕ ಪರಂಪರೆಯ ದೇಶ ಇದು. ಈ ದೇಶದಲ್ಲಿ ಧರ್ಮಕ್ಕೆ ತನ್ನದೇ ಆಗಿರತಕ್ಕಂಥ ಮಹತ್ವ ಇದೆ. ಯಾಕೆ ಅಂತ ಕೇಳಿದ್ರೆ, ಚತುರ್ವಿಧ ಫಲಪುರುಷಾರ್ಥಗಳಲ್ಲಿ ಧರ್ಮವೂ ಒಂದು. ಮೊದಲನೇ ಪುರುಷಾರ್ಥವೇ ಧರ್ಮ. ಅದಕ್ಕೆ ಶಾಸ್ತ್ರವಾಗಲಿ, ಧರ್ಮವಾಗಲಿ, ಹಿರಿಯರಾಗಲಿ, ಜ್ಞಾನಿಗಳಾಗಲಿ, ದೊಡ್ಡವರಾಗಲಿ ತಿಳುವಳಿಕೆ ಹೇಳಬೇಕಾದ್ರೆ ಒಂದೇ ಒಂದು ಮಾತನ್ನು ಹೇಳ್ತಾರೆ, ಧರ್ಮದಂತೆ ನಡೆಯಪ್ಪ, ಧರ್ಮದಂತೆ ನಡ್ಕೊಂಡು ಹೋಗು. ಇದರ ಅರ್ಥ ಏನಂದ್ರೆ, ಧರ್ಮದೊಳಗೆ ಎಲ್ಲವೂ ಅದ. ಒಬ್ಬ ವ್ಯಕ್ತಿಯ ಜೀವನದ ಹುಟ್ಟಿನಿಂದ ಹಿಡಿದು ಮರಣದವರೆಗೆ ಎಲ್ಲವೂ ಎಲ್ಲದ ಅಂದ್ರೆ ಧರ್ಮದಲ್ಲ. ಅದಕ್ಕೆ ಬಹಳ ಚಂದ ಹೇಳಿದ್ರು, ಧರ್ಮೋ ರಕ್ಷತಿ ರಕ್ಷತಿ. ಯಾರು ಧರ್ಮದಂತೆ ನಡೀತಾರೆ, ಧರ್ಮವನ್ನು ರಕ್ಷಣೆ ಮಾಡ್ತಾರೆ, ಧರ್ಮದಂತೆ ಬಾಳ್ತಾರೆ, ಅವರನ್ನ ಧರ್ಮ ರಕ್ಷಣೆ ಮಾಡ್ತದ. ಯಾವುದನ್ನ ನಂಬುತ್ತೀವಿ ಅದು ನಮಗೆ ಒಳ್ಳೇದನ್ನ ಮಾಡ್ತದೆ. ಯಾವುದನ್ನ ಬಿತ್ತುತ್ತೀವಿ ಅದನ್ನೇ ಬೆಳಿಬೇಕು. ರಾಗಿ ಬಿತ್ತಿ ಜೋಳ ಬೆಳಿಲಿಕ್ಕೆ ಬರೋದಿಲ್ಲ. ಯಾವ ಬೀಜ ಹಾಕಿರ್ತೀವಿ ಅದರದೇ ಮರ ಹುಟ್ಟುತ್ತದೆ, ಅದರದೇ ಗಿಡ ಹುಟ್ಟುತ್ತದೆ. ಆಗ ನೀವು ಮಾಡುವಂತ ಕರ್ಮ, ನೀವು ಮಾಡುವಂತ ಕೆಲಸ, ನೀವು ಮಾಡಿದಂತ ಕಾಯಕ ಅದೇ ನಿಮ್ಗೆ ಫಲ ಕೊಡ್ತದೆ ಹೊರತು ಬೇರೆ ಕೊಡೋದಕ್ಕೆ ಬರೋದಿಲ್ಲ. ಅದು ಒಳ್ಳೇದಿದ್ರೆ ಒಳ್ಳೇದೇ ಬರ್ತದ, ಕೆಟ್ಟದ್ದಿದ್ರೆ ಕೆಟ್ಟದ್ದೇ ಬರ್ತದೆ.
ಸೈಲೆಂಟ್ ಮಾಡೋದನ್ನ.
ಅನಿಸ್ಬೋದು, ತಾತ್ಕಾಲಿಕವಾಗಿ ಸುಖ ಬರ್ಬೋದು, ಆದ್ರೆ ಮನುಷ್ಯನ ಜೀವನ ತೃಪ್ತಿದಾಯಕವಾಗಿರ್ಬೇಕಾದ್ರೆ, ಮನಸ್ಸು ನೆಮ್ಮದಿಯಾಗಿರ್ಬೇಕಾದ್ರೆ ಸತ್ಕರ್ಮಗಳನ್ನೇ ಮಾಡಬೇಕು.
ಚಿಂತೆರಹಿತವಾದ ಜೀವನ ಯಾರಿಗಿರ್ತದ ಅವನೇ ನಿಜವಾದ ಭಕ್ತ, ಅವನೇ ನಿಜವಾದ ದೇವರ ಸೇವಕ. ಸದಾ ಚಿಂತೆ ಇಲ್ಲದ ನಾವು ಕೋಟ್ಯಾಧೀಶ ಅಂದ್ರ ಅವನಿಗೆ ನೆಮ್ಮದಿನೇ ಇಲ್ಲ ಅಂದ್ರ ಆ ಸಂಪತ್ತು ತಗೊಂಡು ಏನ್ ಮಾಡ್ತೇವೆ? ಬೇಕಾದೈತಪ್ಪ, ಅಡಿಗೆ ಬೇಕಾದಷ್ಟು ಮಾಡಿದಾರ, ಉಣ್ಣಾಕ ಅವನಿಗೆ ಬಾಯ ಇಲ್ಲ ಅಂದ್ರೆ, ಅವಂಗ ಶುಗರ್ ಐತಂದ್ರ ಎಷ್ಟು ತರ ಸ್ವೀಟ್ ಮಾಡಿದ್ರೆ ತಗೊಂಡು ಏನ್ ಮಾಡ್ಬೇಕು? BP ಐತಂದ್ರೆ ಉಪ್ಪು ತಿನ್ನಂಗಿಲ್ಲ. ಅದಕ್ಕೆ ಯಾವುದು ಮನುಷ್ಯನಿಗೆ ಬೇಕಂದ್ರೆ ನೆಮ್ಮದಿ ಇರಬೇಕು, ಆರೋಗ್ಯ ಚೆನ್ನಾಗಿರಬೇಕು, ಒಳ್ಳೆ ಮನಸ್ಸಿರಬೇಕು, ಒಳ್ಳೆ ಕೆಲಸಗಳನ್ನ ಒಳ್ಳೆ ಕಾರ್ಯಗಳನ್ನ ಮಾಡತಕ್ಕಂತಹ ಮಾರ್ಗದಲ್ಲಿ ನಾವು ನಿರತರಾಗಿರ್ಬೇಕು. ಈ ಎಲ್ಲಾ ಉಪದೇಶವನ್ನು ನಮಗೆ ಯಾರು ಕಲಿಸಿಕೊಡ್ತಾರ ಅಂದ್ರೆ ಧರ್ಮ ಕಲಿಸಿಕೊಡ್ತದೆ. ಧರ್ಮ ಯಾವ ರೂಪದಲ್ಲಿ ಕಲಿಸಿಕೊಡ್ತದ? ಗುರುಗಳ ರೂಪದೊಳಗೆ ಕಲಿಸಿಕೊಡ್ತದೆ. ಜಗತ್ತಿನೊಳಗೆ ಬಹಳ ದೊಡ್ಡವರು ಯಾರಪ್ಪ? ಬಹಳ ದೊಡ್ಡವರು ಯಾರಪ್ಪ ಅಂದ್ರೆ ದೇವರಲ್ಲ, ದೇವರು ದೊಡ್ಡವ ಅಲ್ಲ. ಯಾರು ದೊಡ್ಡವರು?